ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೂಡಲ್ಸು ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ, ತೋರಿಸ್ತೀನಿ. ನಾನು ಹಾಫ್ ಕೆಜಿ noodles ತೊಗೊಂಡು ಇದನ್ನು ಬೇಯಿಸಿದ್ದೀನಿ. ಬೇಯಿಸಿದರೆ ನೋಡಿ ಈ ಥರ ಚೆನ್ನಾಗಿ ಬೆಂದಿರಬೇಕು. ಹಿಂಗೆ ನೀರೆಲ್ಲ ಹಾಕ್ಕೊಂಡು ಎಲ್ಲನೂ ಬಿಸಿ ಎಲ್ಲ ಹೋಗ್ಬೇಕು. ಇದು ನೀಟಾಗಿ ತೊಳ್ಕೊಬೇಕು, ಯಾಕೆ ಅಂದರೆ ಉಡಿ ಉಡಿ ಆಗುತ್ತೆ ತಣ್ಣೀರು ಹಾಕ್ದಾಗ. ನೋಡಿ ಎಷ್ಟು ಉಡಿಯಾಗಿದೆ. ಈಗ ಒಗ್ಗರಣೆ ಹೇಗೆ ಹಾಕೋದಂತ ತೋರಿಸ್ಕೊತೀನಿ ನಾನು. ತರಕಾರಿ ಬೇಯೋಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ತರಕಾರಿ ಹಾಕ್ಕೊಳ್ತೀರಾ ಅದ್ರ ಮೇಲೆ ನೀವು ಇದು ಮಾಡ್ಕೊಳ್ಳಿ. ನಾನು ಕಾಲು ಕೆಜಿ ಬೀನ್ಸು, ಕಾಲು ಕೆಜಿ ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಆರೋಗ್ಯಕ್ಕೂ ಒಳ್ಳೇದಂತ. ನೂಡಲ್ಸು ಬರೀ ನೂಡಲ್ಸು ತಿಂದರೆ ಆರೋಗ್ಯಕ್ಕೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ವೆಜಿಟೇಬಲ್ಸು ಮಕ್ಕಳು ಕೇಳ್ತಾರೆ ಅಂತ ನಾನು ತಿಂಗಳಿಗೆ ಒಂದ್ಸಲ ಈ ಥರ ಮಾಡಿಕೊಡ್ತೀನಿ ನಾನು ಮಕ್ಕಳಿಗೆ. ಈಗ ಎಣ್ಣೆ ಕಾದಿದೆ, ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಫುಲ್ ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆಯಲ್ಲಲ್ಲೇ ಬೇಯಬೇಕಿದು, ಆಗಲೇ ಟೇಸ್ಟ್ ಬರೋದು ಇದು. ನಾನು ಕ್ಯಾರೆಟ್ ಜೊತೆಗೆ ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸಾಕು ಒಂದು ಈರುಳ್ಳಿ. ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿ ತೊಳೆದು ರೆಡಿ ಮಾಡಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರಿ ಆಲ್ರೆಡಿ. ಏನು ಬೇಗ ಬೆಂದ್ಬಿಡುತ್ತೆ, ಯಾಕೆಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದ್ರಿಂದ. ಈಗ ತರಕಾರಿ ಬೇಯೋಷ್ಟು ಇಷ್ಟೇ ಎಷ್ಟು ಉಪ್ಪು ಹಾಕೊಳ್ತಿದ್ದೀನಿ. ಆಲ್ರೆಡಿ ಮ್ಯಾಗಿ ನೂಡಲ್ಸ್ ಮಸಾಲದಲ್ಲಿ ಎಲ್ಲ ಆಲ್ರೆಡಿ ಇರೋದ್ರಿಂದ ಇದು ಅರ್ಧಂಬರ್ಧಂ ಬೆಂದರೆ ಸಾಕು, ಆವಾಗಲೇ ಟೇಸ್ಟ್ ಕೊಡೋದಿದು. ನೋಡಿದಿರಲ್ಲ ಫ್ರೈಡ್ ರೈಸು ಎಲ್ಲೇ ಹೊರಗಡೆ ತಿಂದ್ರೂ ಯಾವ ಥರ ಬರುತ್ತೆ ಅಂತ. ಈ ಥರ ಎಲೆಕೋಸು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು, ಯಾವ ಥರ ಬೇಕು. ನಾನು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡು ಉದ್ದುದ್ದ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕಿದ್ದೀನಿ, ಅದು ತೋರ್ಸೋಕ್ಕಾಗಲಿಲ್ಲ. ಒಂದೇ ಒಂದು ಟೊಮೊಟೊ ಹಾಕೊಳ್ಳಿ ನೋಡಿ, ಒಂದೇ ಒಂದು ಟೊಮೊಟೊ ಹಾಕ್ಕೊಬೇಕು, ಜಾಸ್ತಿ ಹಾಕೊಂಬೇಡಿ. ಇದು ಚೆನ್ನಾಗಿ ಫ್ರೈ ಆಗಲಿ, ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದೊಂದು ಸ್ವಲ್ಪ ಎಲೆಕೋಸು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಇದು. ಆಮೇಲೆ ನಾವು ನೂಡಲ್ಸ್ ಹಾಕೊಳ್ಳೋಣ. ಕ್ಯಾಪ್ಸಿಕಮ್ ಹಾಕೊಳ್ತಾ ಇದ್ದೀನಿ, ಒಂದು ದೊಡ್ಡದೊಂದು ಕ್ಯಾಪ್ಸಿಕಮ್ ಹಾಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪ್ಯಾಕೆಟ್ ಸಿಗುತ್ತೆ ಮ್ಯಾಗಿ ಮಸಾಲ. ನಾನು ಇದನ್ನೇ ಎರಡು ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ಒಂದು ಸ್ವಲ್ಪ ಖಾರದ ಐಟಮ್ ಜಾಸ್ತಿ ಅಲ್ವಾ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ, ಮಕ್ಕಳು ಚಿಕ್ಕ ಮಕ್ಕಳಿಗೆಲ್ಲ ಆದರೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಇದಕ್ಕೆ ಇನ್ನೂ ಒಂಥರ ನಾವು ಮಾಡ್ತೀವಿ, ನಾವು ಮೊಟ್ಟೆ ಹಾಕ್ಬಿಟ್ಟು ನಾನು ಮಾಡ್ತೀನಿ. ನಾನು ಅದನ್ನು ಇನ್ನೊಂದು ಸಲ ತೋರಿಸ್ಕೊಡ್ತೀನಿ. ಈಗ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ವಿನಿಗರು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೋಯಾ ಸಾಸು 1 ಸ್ಪೂನ್ ಹಾಕ್ಕೊಳ್ತೀನಿ. ಸೋಯಾ ಸಾಸು ಒಳ್ಳೇದೇನೆ ಆರೋಗ್ಯಕ್ಕೆ ಅಂತ ಏನು ಇದು ಆಗಲ್ಲ, ಸೋಯಾಬೀನ್ ಎಲ್ಲ ತಿಂತೀವಲ್ಲ ಆ ಟೈಪು. ನಾನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ಫ್ರೈ ಆಗಬೇಕು ಇದು. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಈಗ ನಾನು ಬೇಯಿಸಿಟ್ಟಿರೋದು ನೂಡಲ್ಸ್ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫೋರ್ಕ್ ಇಟ್ಕೊಂಡು ಈ ಥರ ಮಾಡಿ. ಇದು ಯಾಕೆ ಅಂದರೆ ಇದಾಗಲ್ಲ, ಹೇಳ್ತಾ ಇದ್ದೀನಿ, ಕಲ್ಸೋಕ್ಕಾಗಲ್ಲ.
ನೋಡಿ, ಈ ಥರ 2 ಸ್ಪೂನ್ ಈ ಥರ ಇಟ್ಕೊಂಡ್ಬಿಟ್ಟು ನೀವು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಇದಕ್ಕೆಲ್ಲ ಮಸಾಲೆ ಅಂಟ್ಕೊಬೇಕು ನೂಡಲ್ಸ್ಗಳಿಗೆ. ನೋಡಿ, vegetable noodles ರೆಡಿಯಾಗಿದೆ. ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ. ಈ ಥರ ಮಾಡಿಕೊಂಡು ನೀವು ಎಷ್ಟು ತರಕಾರಿ ಎಲ್ಲ ಎಷ್ಟಿದೆ ನೋಡಿ, ಎಷ್ಟು ಜಾಸ್ತಿ ಹಾಕ್ಕೊಂಡ್ರು ಏನೂ ಪ್ರಾಬ್ಲಮ್ ಆಗೋಲ್ಲ. ಮಕ್ಕಳುಗಳು ನೂಡಲ್ಸು ಅಂತಲೂ ತಿಂತಾರೆ, ಎರಡು ಇದು ಮಾಡ್ತವೆ. ಎರಡು ಈ ಥರ ಹಿಂಗೆ ಇಟ್ಕೊಂಡ್ಬಿಟ್ಟು ಈ ಥರ ಇದು ಮಾಡಿ ನೀವು. Thank you friends.